Hi guys, welcome back to Shruti Akash Managuli family vlog. Guys, ಇವತ್ತು ವಿಡಿಯೋ ಏನಪ್ಪ ಅಂತಂದ್ರೆ ನಂದು ಡೈಲಿ ರುಟೀನ್ ಏನಿರುತ್ತೆ ಅದು ಮಾಡಿದ್ದೆ ನೋಡ್ರಿ. ಸೊ ಮಾರ್ನಿಂಗ್ ಎದ್ದು ಟಿಫನ್ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮಾಡಿದ್ದೆ. ಸೊ ಅದನ್ನು ಸಾನು ಟಿಫನ್ ಕಟ್ಕೊಡ್ಬೇಕಂತ ಹೇಳಿ ಇದ್ರೊಳಗಿಂದ ಎಲ್ಲ ಈರುಳ್ಳಿ ಟೊಮ್ಯಾಟೊ ಅದು ತೆಗೆದು ಕೊಡತ್ತಿದೆ. ಯಾಕಂದ್ರೆ ಸ್ಕೂಲ್ನಾಗ ಅದು ಸರಿ ಅನ್ಸಲ್ಲ. ಮತ್ತು ಇಲ್ಲಿ ಮನ್ಯಾಗಾದ್ರೆ ನಾವು ಊಟ ಮಾಡಿಸ್ತಿದ್ದೆ, ಅಲ್ಲಿ ಸ್ಕೂಲ್ನಾಗ ಅಕ್ಕಿಂದ ಅಕ್ಕಿನೇ ಉಣ್ಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ತೆಗೆದು ಟಿಫನ್ ಬಾಕ್ಸ್ನಾಗ ಹಾಕಾತಿದ್ದೆ ನೋಡ್ರಿ ಫ್ರೆಂಡ್ಸ್. ಆಕಿಗೆ ಉಪ್ಪಿಟ್ಟು ಮತ್ತು ಸಕ್ಕರೆ ಹಾಕಿ ಕೊಡತ್ತಿದ್ದೆ. ಅದು ಎಷ್ಟು ತಿಂತಾಳೋ ಇಲ್ಲೋ ಗೊತ್ತಿಲ್ಲ, ಸುಮ್ಮ ಸ್ವಲ್ಪ ಅಲ್ಲಿ ಮಿಸ್ ಬೈತಾರ ಅಂಥೇಳಿ ತಿಂತಾಳ. ಸೊ ರೆಡಿ ಮಾಡಿ ಟಿಫನ್ ಕ್ಯಾರಿಯರ್ನಾಗ ಹಾಕಾತಿ ನೋಡ್ರಿ. ರೆಡಿಯಾಗಿ ನಿಂತಾಳ. ಸೊ ನಮ್ಮ ಮನೆಯವರು ಟಿಫನ್ ಅದು ಮಾಡಿ ಮಲ್ಕೊಂಡ್ರು. ನಾ ಈಗ ಸ್ನಾನ ಅದು ಮಾಡಿ ಬಂದು ದೇವ್ರ ಪೂಜೆ ಮಾಡಾತಿದ್ದೆ ನೋಡ್ರಿ. ಅಷ್ಟೊತ್ತಿಗೆ ಟೈಮು 11:30 ಹಂಗಾಗಿತ್ತು. ಪೂಜೆ ಮಾಡಿ ಚಹಾ ಕುಡಾತಿದ್ದೆ ನೋಡ್ರಿ. ಮತ್ತು ಚಹಾ ಕುಡಿದು ಇನ್ನು ಮನೆಯೆಲ್ಲ ಕ್ಲೀನಾಗಿ ಇಡಬೇಕಾಗಿತ್ತು. ಫುಲ್ಲು ಸಾನು ಅದೆಲ್ಲ ಸ್ಕೂಲಿಗೆ ಹೋದ್ರಲ್ಲ, ಎಲ್ಲ ಗಲೀಜಿತ್ತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಇಡಾತಿದ್ದೆ. ಯೂಶ್ವಲಿ ಗೊತ್ತೇ ಇಲ್ಲ, ಎಲ್ಲ ಹೆಣ್ಮಕ್ಳದು ಇದೇ ರೂಟೀನ್ ಇರುತ್ತೆ ಡೈಲಿ. ಎಷ್ಟು ದಿನಕ್ಕೊಂದು 3-4 ಸಲ ಕಸ ಬಳ್ದ್ರೂ ಮತ್ತೆ ಹಂಗೆ ಕಸ ಬಿದ್ದೇ ಬೀಳುತ್ತೆ. ನಮ್ಮ ಮನ್ಯಾಗೂ ಹಾಗೆ ನೋಡ್ರಿ, ಎಷ್ಟು ಕಸ ಬಳಿದ್ರೂ ಮತ್ತೆ ಕಸ ಬಂದೇ ಬರುತ್ತೆ ಹುಡುಗದಾಗ ಒಮ್ಮೆ. ಸೊ ಈಗ 12:30 ಅದು ಆಗಿತ್ತು. ಕಸ ಅದೆಲ್ಲ ಬಳ್ಕೊಂಡೆ. ಇನ್ನೇನು ಬಟ್ಟೆ ತೊಳಿಬೇಕಾಗಿತ್ತು. ಬಟ್ಟೆ ಎಷ್ಟು ವಾಶ್ ಮಾಡಾತಿದ್ದೆ ನೋಡ್ರಿ. ಅದ್ರಾಗ ಬಿಸಿಲು ಬೇರೆ ಇದ್ದಿದ್ದಿಲ್ಲ, ಫುಲ್ ಮೋಡಾಗಿತ್ತು. ಇನ್ನು ಬಟ್ಟೆ ತೊಳೆಯೋಷ್ಟಿಗೆ ಸಾನು ಬರ್ತಾಳ, ಹಾಗಾಗಿ ಆಕಿ ಬರೋಷ್ಟಿಗೆ ನಾನು ಬಟ್ಟೆ ಎಲ್ಲ ತೊಳೆದಿರ್ಬೇಕು. ಇದು ನಮ್ಮ ಮನೆ ಮುಂದೆ ನೋಡ್ರಿ, ಇದು ಇಲ್ಲೇ ನಳ ನೀರು ಬರ್ತಾವ. ಸೊ ಹಾಗಾಗಿ ಅದಿಷ್ಟು ಬಟ್ಟೆ ಮತ್ತು ಪಾತ್ರೆ ತೊಳ್ಯಾಕಂಥೇಳಿ ಹಿಂಗೆ ಮಾಡೈತಿ. ಇನ್ನೂ ಕಾಂಪೌಂಡ್ ಅದು ಕಟ್ಟಿಲ್ಲ ನಾವು ಆ್ಯಕ್ಚುಲಿ. ಸ್ವಲ್ಪ ಹಳ್ಳಿ ಒಳಗದು ಏನೋ ರೋಡ್ ಸರ್ವೆ ಅದು ಬಂದೈತಂತ, ಹಾಗಾಗಿ ಏನು ಕಾಂಪೌಂಡ್ ಅದು ಏನಿಲ್ಲ. ಬಟ್ಟೆ ಅದು ಗಾಯ್ಸ್, ಇನ್ನೇನು ಬಟ್ಟೆ ಈಗ ಒಣಾಕತ್ತಿದೆ. ಟೈಮ್ ಬೇರೆ ಆಗಿತ್ತು. ಸಾನು ಬಂದು ಊಟ ಬೇರೆ ಮಾಡ್ತಾಳಕಿ. ಹಾಗಾಗಿ ಆಕಿನ ಸಂಬಂಧ ಅನ್ನ ಮಾಡಾತಿದ್ದೆ, ವೈಟ್ ರೈಸ್ ಮಾಡಾತಿದ್ದೆ ನೋಡ್ರಿ. ಸೊ ಸಪ್ಪನ್ ಸಾರಿತ್ತು ಆಕಿಗೆ, ಹಾಗಾಗಿ ವೈಟ್ ರೈಸ್ ಮಾಡಾತಿದ್ದೆ.
ಸಾನು ಬಂದೆ.
ಹೂವ ಊಟ ಮಾಡಿರಿ? ಹಿಂಗೊಂದು ಸರ್ಪ್ರೈಸ್ ಕಾಣಕತ್ತದ ನಿನಗೆಲ್ಲ, ಹೌದಿಲ್ಲ? ಏನೇನು ಹೇಳಿದ್ರು ಸ್ಕೂಲ್ನಾಗ?
ಏನಿಲ್ಲ.
ಹ್ಞೂ,
ಓದ್ಸದಾಸನ.
ಹೌದಾ? ಏನೇನು ಹೇಳ್ಯಾರ ಹೇಳಲ್ಲ ಒಂದು ಸ್ವಲ್ಪ. ಸರ್ಪ್ರೈಸ್ ನೋಡ್ರಿ ಗಾಯ್ಸ್, ನಮ್ಮ ಸಾನು ಕಲ್ಸರ್ ಹೇಳ.
ಇವ ತೆಗೆದುಕೊಡ್ಬೇಡ.
ನಾ ತೆಗೆದು ಕೊಡ್ತೀನಿ, ನೀ ಏನೇನು ಕಲ್ಸರ್ ಹೇಳ.
ನಾ ಕೊಡ್ತೀನಿ.
ಸರಿ, ಹೋಮ್ವರ್ಕ್ ನೋಡೋಣ ಏನೇನು ಹಾಕ್ಯಾರ ತೋರ್ಸ್ ಬಾ.
ಮನೆಗೆ ಬರ್ಬೇಕತ್ತೀವಿ ನಾಳೆ.
ಹೌದಾ? ನಾಳೆಗಂದ್ರ ಇವತ್ತು ಹೋಮ್ವರ್ಕ್ ಬರ್ಕೊಂಡು ಹೋಗ್ಬೇಕು, ನಾಳೆ ತೋರಿಸ್ಬೇಕು. ಹೌದಾ? ಯಾರು ಹೊಡ್ದಾರ?
ಮೇಡಮ್.
ಮೇಡಮ್.
ಏನಂತ?
ಯಾಕೆ ಹೋಗಲಾಗೈತೆ ಹೇಳಿ.
ಹೇ, ಜೋರ್ ಹೊಡೆದ್ರು?
ಹ್ಮ್.
ಹ್ಞೂ.
ಪಟ್ ಹತ್ತಿತ್ತು.
ಅಳಕತ್ತಿ?
ಇಲ್ಲವ.
ಹ್ಞೂ.
ಮೇಲಲ್ಲಿ.
ಹ್ಞೂ.
ಇದು ತೆಗಿ, ನೀ ಅದು ತೆಗಿ, ನಾ ಇದು ತೆಗಿತೀನಿ.
ಅದನ್ನ ನಾ ತೆಗಿತ.
ಹ್ಮ್, ಇಲ್ಲ, ನಾ ಅದು ತೆಗಿತೀನಿ.
ಹ್ಞೂ. ಸಾನೊಂದು ಫೋರ್ತ್ ಡೇ ಸ್ಕೂಲು, ಇಷ್ಟೆಲ್ಲ ಬರ್ದಾಳ. ಮತ್ತು ಇವತ್ತು ಹಾಕೊಟ್ಟಾರ.
ಇದು ನಾಳೆ ಬರ್ಬೇಕಂತ.
ನಾಳೆ ಅಲ್ಲ ಸಾನು, ಇವತ್ತು ಬರ್ಕೊಂಡು ಹೋಗಿ ನಾಳೆ ತೋರಿಸ್ಬೇಕು.
ಏ, ಹಂಗಲ್ಲಮ್ಮ. ಆ? ಇದು ಅರೆ.
ಇದೇ ಎಲ್ಲಿ ಬರ್ದಿ?
ಹಾ.
ಸ್ಕೂಲ್ನಾಗೆ ಬರ್ದೇನು? ಗುಡ್ ಹಾಕ್ಯಾರವ ಮಿಸ್.
ಮತ್ತ?
ಇನ್ನೊಂದು ಕೊಟ್ಟಾರವ ನಾಳೆ ಮ್ಯಾಥ್ಸ್ ಮತ್ತು ಹೋಮ್ವರ್ಕ್ ಅಂದಾರ, ಅಲ್ಲೇ ಬರ್ದ್ಬಿಟ್ಟ ಒಂದು ಸ್ವಲ್ಪ.
ಅಮ್ಮ ನೋಡಿ.
ವಾವ್, ಕಿಂಡರ್ ಜಾಯ್ ನೋಡ್ರಿ ನಮ್ಮ ಸಾನು. ಯಾರು ತಂದಾರ ಹೇಳಿ ಕಿಂಡರ್ ಜಾಯ್?
ನೀನೆ.
ಸೊಕ್ಕಾಸ್ತೀನಿ, ಸೊಕ್ಕಾಸ್ ಸೊಕ್ಕಾಸ್ ಸೊಕ್ಕಾಸ್ತೀನ.
ಏ. ದಾದಾ ಮತ್ತೆ.
ಸೊ ಟೈಮು 1:16 ಆಗಿತ್ತು. ಸಾನುಗೂ ಇಟ್ಟು ಊಟ ಮಾಡಿಸ್ದೆ. ಆಕೇನು ಬೆಳಗ್ಗೆದು ಉಪ್ಪಿಟ್ಟು ತಿಂದಿದ್ಲು, ಮಲ್ಕೊಂಡು ಬಿಟ್ಲು ನೋಡ್ರಿ ತಿಂದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಎದ್ದಿದ್ರು. ಮತ್ತು ಸಾಯಂಕಾಲ 4 ಗಂಟೆ ಆಗಿತ್ತು, ಪಾತ್ರೆ ಅದು ತೊಳೆಯತ್ತಿದ್ದೆ. ಇವ್ರು ಸಾನುನ ಜೊತೆ ಆಟ ಆಡಕತ್ತಿದ್ರು. ಮತ್ತು ಸಾಯಂಕಾಲ ಆಗನ ಏನು ಅಡುಗೆ ಮಾಡಬೇಕಪ್ಪ ಅಂಥೇಳಿ ಬರೀ ಇದೇ ಥಿಂಕಿಂಗ್ ನೋಡ್ರಿ. ನಿಮಗೂ ಇದೇ ಥರ ಅನಿಸ್ತಿರ್ಬೇಕಲ್ಲ, ಬೆಳಗ್ಗೆ ಎದ್ದು ಏನು ಮಾಡ್ಬೇಕು, ಸಾಯಂಕಾಲ ಆದ್ರೆ ಏನು ಮಾಡ್ಬೇಕು ಅಂಥೇಳಿ. ಸೊ ಫ್ರಿಜ್ನ್ಯಾಗ ಚೌಳಿಕಾಯ್ದು ಸೋಸಿಟ್ಟಿದ್ದೆ, ಚೌಳಿಕಾಯಿ ಪಲ್ಯ ಮಾಡಿದ್ರೆ ಆಯ್ತಪ್ಪ ಅಂಥೇಳಿ ಚೌಳಿಕಾಯಿ ಹುರಿಯಾತಿದ್ದೆ ನೋಡ್ರಿ ಫ್ರೆಂಡ್ಸ್. ಚೌಳಿಕಾಯಿ ಪಲ್ಯ ಮಾಡಿದೆ. ಇನ್ನು ನೆಕ್ಸ್ಟ್ ಇವ್ರು ನಮ್ಮ ಮನೆಯವ್ರು ಸಾಬುದಾನಿ ಪಾಯಸ ಅಂದಿದ್ರು, ಅದೊಂದಿಷ್ಟು ಮಾಡಿದೆ. ಸುಮ್ಮನೆ ಇದು ಬ್ರೆಡ್ ಆಮ್ಲೆಟ್ ಸಾನು ಅದು ತಿಂತೀನಿ ಅನ್ನಕತ್ತಿದ್ರು, ಹಾಗಾಗಿ ಅದೊಂದಿಷ್ಟು ಮಾಡಿದೆ. ಆ್ಯಕ್ಚುಲಿ ನಿನ್ನೆ ಮಾಡ್ಬೇಕಂದಿದ್ದೆ, ಆಗಲಿಲ್ಲ, ಇವತ್ತು ಮಾಡಿದೆ ನೋಡಿರಿ.
ಹೆಂಗೈತೆ ಸಾನು?
ಮಸ್ತ್ ಐತಿ.
ಮಸ್ತ್ ಐತಿ.
ಮಸ್ತ್ ಅಂದ್ರೆ ಹೆಂಗೆ ತಿನ್ನ. ಒಟ್ಟು ಬರೇ ಒಂದು ಏಟಿಗೆ ಸಾಸೆ ಖಾಲಿ ಮಾಡ್ತಾವ ನೋಡು. ನಾಳೆ ಟಿಫನ್ ಏನು ಕಟ್ಲಿ? ಇನ್ನೂ ಸಾನು ಹೋಮ್ವರ್ಕ್ ಮಾಡಿಸ್ಬೇಕು.
ಇದೇ ಕಟ್ಟು.
ಹಾಂ?
ಇದೇ ಕಟ್ಟು.
ಅದೇ ಕಟ್ಲ?
ಹ್ಞೂ.
ಹ್ಞೂ.
ಅತ್ತೆ ನೋಡ ಅಂದ ಸೋತ.
ಅಕ್ಕಿಗೆ ಹತ್ರನೂ ಏನಿಲ್ಲ, ಅಕ್ಕಿ ನೋಡ್ಬೇಡ.
ಹ್ಞೂ.
ಹೇಳ, ಏನಾಗೈತವ ಆ್ಯಕ್ಚುಲಿ?
ಅತ್ತಿ ಫೋನ್ ಕೊಡೋದು ಅಂದಿ.
ಹ್ಞೂ.
ಆ ಕೊಟ್ಟಿಲ್ಲ.
ಹ್ಞೂ.
ಕೊಟ್ಟಿಲ್ಲ ನಾನು.
ಈ ಫೋನ್ ಬಿಡು, ಏನಾಗ್ಯದ ಹೇಳಕ್ಕಿ. ಈಗ ಶಟ್ಕೊಂಡ್ ಎಲ್ಲಿ ಹೋಗ್ಯಾಳನ ಯಾರಿಗೆ ಗೊತ್ತು.
ಮೇಲೆ ಹೋಗಿ ತಳಗ್ ಬಂದ.
ಈಗ ಅಜ್ಜಿ ಫೋನ್ ಹಚ್ಚಿದ್ರೆ ಏನಂತ ಹೇಳು ನಾವು? ಹ್ಞೂ.
ಅಜ್ಜಿ ಅಜ್ಜಿ ಈಗ ಈಗ ಸಾನು ಫೋನ್ ಕೊಡು ಅಂದಲ್ಲ.
ಹ್ಞೂ. ಹಾಂ.
ಅಕ್ಕಿ ಕೈ ನೆಲ್ಕಿಲತ್ತ.
ಹ್ಞೂ.
ಅಕ್ಕಿ ಅದಕ್ಕೆ ಅಕ್ಕಿ ಕೊಟ್ಟಿಲ್ಲತ್ತ, ಜಗಳ ಆಡಾರ ಇಬ್ರು ಅಂದ.
ಯವ್ವ, ನನಗೆ ಬೈತಾರ.
ಯಾಕ ನೀ ರಂಬ್ಸಾಕ್ ಬರ್ಬೇಕಿಲ್ಲ ಮಗಳಿಗಂತ ಅಂತಾರ.
ಹ್ಞೂ, ಅವಾಗ ಏನು ಮಾಡೋದು? ಆಯ್ತಕ್ಕಿ ಕಳಿಸ್ಬಿಡ್ರಿ ಇಟ್ಟಿಗೆಗತ್ತ, ಅವಾಗ ಏನು ಮಾಡ್ತಿ ಹೇಳ.
ಅವಾಗ ಮತ್ತ ಯಾರಿಗ ರೊಕ್ಕ ಕೊಡ್ಕೊಳ್ಳೇನು?
ಹ್ಞೂ. ಈಗ ಹೋಲು ಹೋಗಲಕ್ಕ ಅತ್ತಿ ಆಕಿ ಚಲೋ ಇಲ್ಲ ಇಲ್ಲ ಹೋಲ ಕಡೆ. ಹ್ಞೂ, ಆಯ್ತು, ಆಕಿ ಕಳಿಸ್ಬಿಡುನ. ಸುಮ್ಮನೆ ನೀನೇ ಅತ್ತಿ ಬಾ ಅತ್ತಿ ಬಾ ಅತ್ತಿ ಅಂತ ಕರೆಸ್ತೀವ ಆಕಿಗೆ, ಹೌದಿಲ್ಲ?
ಹೆಚ್ಚು ಮಾಡ್ತೀನಿ.
ಹಾಂ.
ಅನ್ನ ಅದು ಅಕ್ಕಿ ನನಗೆ ಹೊಡಿತಾವ ಬೇರೆ.
ನೀ ಜೀವ ಮಾಡಿದ್ರೆ ಆಕಿ ನೀನು ಬರೇ ಹೊಡಿತಾಳಿಲ್ಲ? ಆಕಿ ಯಾರಿಗೆ ಜೀವ ಮಾಡ್ತಾಳ?
ಹ್ಞೂ. ಚಿನ್ನುಗ ಮತ್ತ ತಮ್ಮಗ ಇಬ್ರಿಗೆ ಜೀವ ಮಾಡ್ತಾಳೆ ಅಕ್ಕಿ.
ಹ್ಞೂ. ನಿನಗ?
ನನಗ್ ಜೀವ ಮಾಡಲ್ಲ.
ಹೌದಾ? ಈಗ ಮತ್ತೆ ಎಲ್ಲಿ ಹೋಗ್ಯಾಳಕ್ಕಿ?
ಹ್ಮ್. ಹಾ.
ಎಲ್ಲಿ ಹೋಗ್ಯಾಳ?
ಮ್ಯಾಲ ಹೋಗಿ ತಳಗ್ ಬಂದಳ.
ಮ್ಯಾಲ ಎದಕ್ಕೆ ಹೋಗಿದ್ಲನ?
ಗೊತ್ತಲ್ವ?
ಹ್ಞೂ.
ಟೂಡ ಮಾಡಕ್ ಹೋಗ್ಬೇಕು.
ರೂಮ್ ಕೀ ಹಾಕಿ ನಾ ಮ್ಯಾಲಿಂದು.
ಯಾಕೆ?
ಹ್ಞೂ.
ಹಾಕೈತಿ.
ಹ್ಞೂ.
ಹೋಗಿ ಅಲ್ಲಿ ಇಲ್ಲಿ ಅಡ್ಡಾಡಿ ಬಂದ್ಬಿಟ್ಲ.
ಆಕಿ ನನ್ನ ಜೊತೆ ರೊಟ್ಟಿ ಮಾಡ್ತೀನಿ ಅಂತ ಹೇಳ್ಯಾಳ ನೋಡು.
ನೋಡಲ್ಲ, ಮಾಡಿಲ್ಲ ಈಗ ನಾಟಕ ಮಾಡಿ.
ಹ್ಞೂ.
ಹ್ಮ್.
ಏನು ಕೆಲಸನೇ ಮಾಡಲ್ಲವ ಸಾನು.
ಹ್ಮ್.
ನಿಂಗೆ ಸಿಟ್ಟು ಬಂದದ ಏನಕ್ಕಿನ ಮ್ಯಾಲ?
ಅಂತ ನಂಗೆ ಸಿಟ್ಟು ಬಂದೈತಿ.
ಯಾಕ?
ಯಾಕ?
ಬೈ ನೋಡು ಆಕಿಗೆ ಏನೇನು ಬೈತಿ?
ಹಸ್.
ಹ್ಞೂ.
ಹ್ಮ್.
ಏನೇನು ಬೈತಿ ಬೈ. ಹ್ಞೂ.
ಏನ್ ಬೈಲ?
ಹ್ಞೂ.
ಬೈತೀನಿ ನಾನು.
ಬೈ.
ಬೈತೇನೆ ತಡಿ.
ಹ್ಞೂ.
ತಡಿ, ಗೇಮ್ ಆಡ್ತೀನಿ ನಾನು.
ಗೇಮ್ ಆಮೇಲೆ ಆಡಕತ್ತಿ, ಬೈ.
ಈಗ ಆಡ್ತೇನೆ ನಾನು.
ಹ್ಞೂ.
ಎಸ್, ಗೆದ್ದೆ ನೋಡಮ್ಮ ನಾನು.
ಹ್ಞೂ.
ನಾ ಏನು ಕೇಳತ್ತೀನಿ ಸಾನು ನೀನು?
ಹೇಳತ್ತೀರಿ ಗೊತ್ತಾಯ್ತಾಳ. ಬೈತೀರಿ. ಇದೊಂದು ಗೇಮ್ ಆಡ್ತೀರಿ, ಗೇಮ್ ಆಡ್ಬೇಡ.
ನೀ ಯಾಕೆ ಫೋನ್ ಕೊಡೋಣ ಅಂತಿದ್ದಿ? ನಿನ್ನಿನ ತಗೋಬೇಕಿಲ್ಲ?
ನಂಗೆ ನೆಲ್ಕಾಲಾಗಿತ್ತು.
ಎದ್ದು ಹೋಗಿ ತಗೋಬೇಕಿಲ್ಲ?
ಎದ್ದ ಫೋನ್ ಕೊಡು ಅಂದೆ, ಆಕಿನ ಫೋನ್ ಇಲ್ಲ, ಬಾರಿ ನಗ್ತೈತಿ. ನನಗಾರ ಕೊಡಲ್ಲ.
ಆಯ್ತು ಬಿಡು. ನೋಡ್ರಿ ಗಾಯ್ಸ್, ನಮ್ಮ ಸಾನು ಮತ್ತು ಅವ್ರ ಅತ್ತಿ ಇಬ್ರು ಜಗಳಾಡ್ಯಾರ. ಸೊ ಹಂಗಾಗಿ ಸಾನು ಸಿಟ್ಟಿಗೇರ್ ಬಿಟ್ಟಾಳ ನೋಡು ಅವ್ರ ಅತ್ತಿ ಮುಂದೆ. ಪಾಪ ಅವ್ರ ಅತ್ತಿ ಶಟ್ಕೊಂಡು ಹೋಗಿ ಎಲ್ಲಿ ಕೂತಾಳೇನೋ. ಹೋಗ ರಂಬಸ್ ಹೋಗಲ್ಲ ಸಾನು.
ಯಾಕ?
ರಂಬಸ್ ಹೋಗಿ ಸಾರಿ ಅತ್ತಿ ಅಂತ ಹೇಳು.
ಆಕೆ ಆಕೆ ಬೇಕಾಗಿಲ್ಲ.
ನಿನಗ ಸಾರಿ ಅಂದ್ರೆ ಏನಂತ?
ಸಾರಿ ಅಂದ ಬೇಕಾಗಿಲ್ಲ ಅಂತ.
ಮತ್ತೀಗ ಸಾರಿ ಹೇಳಲ್ಲನು? ಹಾಂ, ಸಾರಿ ಹೇಳಲ್ಲ?
ಅತ್ತಿಗೆ ಜೀವ ಮಾಡ್ತೀಯ ನೀನು? ಜೀವ ಮಾಡಲ್ಲ.
ಯಾರ?
ನೀನು.
ಇಬ್ರಿಗೆ ಜೀವ ಮಾಡ್ತೀನ.
ಆಕೆ ನನ್ನ ಮಗಳು.
ಹ್ಞೂ.
ನಾನು ಅಲ್ಲೇ ನಿಮ್ಮ ಮಗಳು.
ನೀನು ನನ್ನ ಮಗ.
ಮನುಷ್ಯರಲ್ಲ?
ನೀವು ಮನುಷ್ಯರೇ.
ಮತ್ತ ನಾನು ಜೀವ ಮಾಡಂತಲ್ಲ.
ಇಬ್ರಿಗೂ ಜೀವ ಮಾಡ್ತೀನಂತಿಲ್ಲ.
ಅಂದಿರಿ ಇಬ್ರಿಗೂ ಜೀವ ಮಾಡ್ತಾ ಹೇಳಿ.
ಆಯ್ತು ಬಿಡವ, ಇವ್ರ ಜೊತೆ ಮಾತು ಹೇಳ್ಕೊತ ಕೂತ್ರ ನಾನು ರೊಟ್ಟಿ ಅಲ್ಲೇ ಕೊಡ್ತೈತಿ. ನೋಡ್ರಿ ಗಾಯ್ಸ್, ಸಜ್ಜಿ ರೊಟ್ಟಿ ಮಾಡೋಕೆ ಹಿಟ್ಟು ಹಾಕ್ಕೊಂಡಿನಿ. ಈಗ ರೊಟ್ಟಿ ಇಷ್ಟು ಮಾಡಿದ್ರೆ ಎಲ್ಲ ಅಡುಗೆ ಆಯಿತು. ಬರ್ತಾರೆ ಈಗ ನಮ್ಮ ಮನೆಯವ್ರ ಊಟಕ್ಕೆ. ರೊಟ್ಟಿ ಎಷ್ಟು ಮಾಡ್ತೀನಿ ರೀ. ಸೊ ಚೌಳಿಕಾಯಿ ಪಲ್ಯ ಎಲ್ಲ ಮಾಡಿದ್ದೆ, ಮತ್ತು ಅದ್ರ ಜೊತೆ ಬೇಕಲ್ರಿ ರೊಟ್ಟಿ ಒಂದು ಕಂಪಲ್ಸರಿ. ಹಾಗಾಗಿ ಇದು ಸಜ್ಜಿ ರೊಟ್ಟಿ ನೋಡ್ರಿ ನಾ ಮಾಡಾಕತ್ತಿದ್ದು. ಯೂಶ್ವಲಿ ಶುಗರ್ ಇದ್ದವರಿಗೆ ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಹೇಳ್ತಾರೆ. ಹಾಗಾಗಿ ರೊಟ್ಟಿ ಮಾಡತ್ತಿದ್ದೆ ನೋಡ್ರಿ. ನಾ ಜಾಸ್ತಿ ಮಾಡೋದು ನಮ್ಮ ಮನ್ಯಾಗ ಸಜ್ಜಿ ರೊಟ್ಟಿನೇ. ನಮ್ಮ ಮನ್ಯಾಗಂತೂ ಕಂಪಲ್ಸರಿ ರೊಟ್ಟಿನೇ ಬೇಕು ನೋಡ್ರಿ. ರೊಟ್ಟಿ ಇಲ್ಲ ಚಪಾತಿ. ಆಲ್ಮೋಸ್ಟ್ ನಾವು ಮಾಡೋದು ರೊಟ್ಟಿನೇ ಜಾಸ್ತಿ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಪಲ್ಯ ಮಸ್ತ್ ಕಾಂಬಿನೇಷನ್ ಇವತ್ತು.
ಸೊ ಗೈಸ್, ರೊಟ್ಟಿ ಎಲ್ಲ ಮಾಡಿ ಬಂದೆ. ಇನ್ನೇನು 8:30 ಆಗಿತ್ತು. ಸಾನು ಹೋಮ್ವರ್ಕ್ ಇತ್ತು ಮಾಡಿಸ್ಬೇಕಾಗಿತ್ತಲ್ಲ, ಹೋಮ್ವರ್ಕ್ ಮಾಡ್ಸಾತಿದ್ದೆ ನೋಡ್ರಿ.
ನನ್ನ ಮಗಳು ಎಷ್ಟು ಚಂದ ಬರೀತೈತೆ ನೋಡ್ರಿ ಇಲ್ಲಿ. ಅದೇ.
ನೋಡ್ರಿ, ಹೊಸ ಹಾಕೊಂಡಿ ನಾವು.
ಹಾಂ, ನೋಡ್ರಿ ಸಾನೂನ್ ಬ್ಯಾಗ್ ಹೆಂಗೈತಿ.
ಕಲರ್ ಕಲರ್ ಅದ.
ಹಾಂ ಹಾಂ ನೀವು ಬರೀರಿ. ಮಾತು ಹೇಳಕ್ ಬಿಟ್ರೆ ಹಂಗೆ ಮಾತು ಹೇಳ್ತಾಳ್ರಿ. ನೋಡ್ರಿ ಆಕಿಂದ ಹೋಮ್ವರ್ಕ್ ಬುಕ್ಕೆ ತಿರ್ಗಿಸ್ತಾಳೆ ನೋಡ್ರಿ. ಇದೇನು ಸಾನು? ಇದೇನಿದು? ತ್ರೀ.
ತ್ರೀ.
ಹ್ಞೂ, ತ್ರೀ ಅನ್ಬೇಕು.
ತ್ರೀ ಹಿಂಗೆ ತೀಡ್ಬೇಕಿಲ್ಲ.
ಹ್ಞೂ, ವೆರಿ ಗುಡ್. ಎಷ್ಟು ಟೈಮ್ ತಿಡ್ಬೇಕಂದಾರ?
ಇವು ಎಷ್ಟು ತೀಡಿ ನೋಡ ಅಷ್ಟು.
ಹಾಂ ಹಾಂ ಬರ್ರಿ. ಸಣ್ಣ ಮಕ್ಕಳಿದ್ದಾಗ ಎಷ್ಟು ಅವಾಗಿನ ಮಕ್ಕಳು ಅಳ್ತಿದ್ರು, ಈಗೇನು ಅಳಲ್ಲಪ್ಪ. ಸಾನು ಫಸ್ಟ್ ಡೇ ಅಷ್ಟೇ ಸ್ವಲ್ಪ ಹತ್ಲು ಹತ್ತು, ಆಮೇಲೆ ನೆಕ್ಸ್ಟ್ ಡೇ ಅಂತ ಸ್ಕೂಲಿಗೆ ಹೋಗಕತ್ಲು ಖುಷಿ ಖುಷಿಯಿಂದ. ವೆರಿ ಗುಡ್ ಬಂಗಾರ. ಅದೇನಮ್ಮ?
ಹಾಂ.
ಏನಂದೆ? ಇದೇನು ಇದು? ಈಗ ಹೇಳ್ಕೊಟ್ನಲ್ಲ, ಇದೇನು ಅನ್ಬೇಕು? ತ್ರೀ.
ತ್ರೀ.
ಹ್ಞೂ, 1 2 3 ಅಂತೀವಲ್ಲ, ಅದು ಇದು ತ್ರೀ. ಇಲ್ಲಿ ಫಸ್ಟ್ ಐತ್ ನೋಡು. ಹ್ಞೂ, ಅಯ್ಯೋ ಅಯ್ಯೋ, ಮೈ ಗಾಡ್, ಕೊಡ್ತೀನಿ ತಡಿ.
ಏನು ಕೆಡಿಸ್ಬಿಡ್ತಲ್ಲ ಹೋಮ್ವರ್ಕ್ ಮಾಡಿದ್ದು.
ಸಾರಿ ಸಾರಿ ಸಾರಿ. ಹ್ಞೂ, ಸಾನು ನೋಡ್ರಿ, ಫಸ್ಟ್ ಏನು ಬರ್ದಾಳ? ಒನ್. ಇದು ಒನ್ ಸಾನು.
ಒನ್ನು.
ಹಾಂ, ಇದು ಸರ್ಕಲ್.
ಸರ್ಕಲ್.
ಹ್ಞೂ, ನೋಡ್ರಿ, ಇವೆಲ್ಲ ಹಾಫ್ ಸರ್ಕಲ್, ಹಿಂಗೆ ಕ್ರಾಸ್ ಲೈನ್ ಹಾಕೋದು. ಇದು ಒನ್ ಬರ್ದಾಳ. ಈಗ ಇಲ್ಲಿ ಕ್ಲಾಸ್ ವರ್ಕ್ನ್ಯಾಗ ಟೂ ಬರ್ದಾಳ. ಸೊ ಹೋಮ್ವರ್ಕ್ ತ್ರೀ ಹಾಕಿ ಕೊಟ್ಟಾರ ಈಗ.
ಸರ್ ಬರಿಬೇಕ.
ಹ್ಞೂ, ಬರಿ.
ಬರೀದ್ರಿ, ಅದು ಮುಂಜಾನೆ ಹೋಗಿ ಎದ್ರಿ ಅವ್ರಿಗೆ ತೋರ್ಸ್ಬರ್ಬೇಕ್ರಿ.
ಯಾರಿಗೆ?
ಮೇಡಮ್.
ಮೇಡಮ್ ಏನಂತ ಹೇಳ್ತಾರ?
ಯಾರಿಗೆ ಗುಡ್ ಅಂತ.
ವೆರಿ ಗುಡ್ ಅಂತಾರ.
ಯಾರಿಗೆ ಗುಡ್ ಅಂತ ಹಿಂಗಿದು ಹಾಕ್ತಾರೆ.
ಹ್ಞೂ.
ಹಿಂಗಂದ್ರೆ ಏನ್?
Very good, good. ನನ್ನ ಮಗಳು ಆ್ಯಕ್ಚುಲಿ ಸಾನುಗ ಲಾಸ್ಟ್ ಇಯರ್ ಸ್ಕೂಲ್ ಹಚ್ಚಿದ್ವಿ, ಆಕಿ ಹೋಗಲಿಲ್ಲ 3 ಇಯರ್ಸ್ ಇದ್ದಾಗ. ಸಾನುಗ ಈಗ 4 ಇಯರ್ಸ್. ಈಗ ಹೊಂಟಾಳ ನೋಡ್ರಿ ಸ್ಕೂಲಿಗೆ ಖುಷಿ ಖುಷಿಯಿಂದ.
ಹಂಗೆ ಗಾಡಿ ಉಲ್ಟಾ ಹೊಳಸ್ತಾಳ ನೋಡ್ರಿ ಅಕ್ಕ.
ಆಮು.
ಹಂಗೆ ಗಾಡಿ ಉಲ್ಟಾ ಹೊಳಸ್ತಾಳ ನೋಡ್ರಿ.
ಹ್ಞೂ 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 ನೋಡ್ರಿ, ಉಲ್ಟಾ ಹೊಲಿಸ್ತಾಳ. ಹಾಗೆಲ್ಲ ಬುಕ್ ಹೊಳಸ್ಬಾರ್ದು ಸಾನು. ಇದನ್ನೇ ಹಿಂಗೆ ಹಿಡ್ಕೊಂಡು ನೀನೇ ಹಿಂಗೆ ಹಿಂಗೆ ಬರಿಬೇಕು, ಹಿಂಗೆ ಕರೆಕ್ಟಾಗಿ ಹಿಂಗೆ ತ್ರೀ ಅಂಥೇಳಿ ಬರಿಬೇಕು.
ಏ, ಹಿಂಗ ಹಂಗ್ಯಾಕ್ ಬರ್ಬಿಡ್ತೆ?
ಹಾಂ, ಬುಕ್ ಹಾಗೆಲ್ಲ ಹೊಳಸ್ಬಾರ್ದು. ಹ್ಞೂ, ಬರಿ, ತಿಡದ್ರ ಮೇಲೆ.
ಈ ಇದು ನೋಡಿ, ಹಿಂಗ್ ತಿರ್ಬೇಕು ನಾನು.
ಹೌದಾ? ಅಯ್ಯೋ, ಸಾರಿ ನೋಡ್ರಿ. ಸಾನು ಎಷ್ಟು ಕ್ಲೀನ್ ತೀಡ್ಯಾಳ, ನಾ ಒಂದು ಸ್ವಲ್ಪ ಇದು ಮಾಡಿದೆ.
ಒಂದಿಷ್ಟು ಹಿಂಗ್ ಹೋಗ್ತೀನಿ.
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಇದು ತಪ್ಪಾಗೈತಲ್ಲ.
ಹ್ಞೂ.
ಆದ್ರೆ ಇದು ಕರೆಕ್ಟ್ ಐತಿ.
ಹ್ಞೂ.
ಸೊ ಈ ನಾವು ಯಾಕೆ ಮಾಡತ್ತೀವಂದ್ರಿ, ಮೇಡಮ್ ತೋರ್ಸಕ್ಕ ಹಿಂಗ್ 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 ಗುಡ್ ಹಾಕ್ತಾರೆ.
ಹ್ಞೂ.
ಹಂಗ ಗೊತ್ತೇನ್ ಹಿಂಗ್ರಿ?
ನೀವು ಹಂಗೆಲ್ಲ ಮಾಡಬಾರ್ದು ಬುಕ್ಕಿಗೆ. ಇದು ಬರೀ ನೀ ಮೇಡಮ್ ಅದಿ ಅನ್ಸಾನು ಹಂಗೆ ಹಾಕಕ್ಕ.
ಇಲ್ಲ.
ಬೇಕು ಇವು ಏನದಾವ ನೋಡಿ ಇವು.
ಹೇಳ ಮೇಡಮ್ಗೆ.
ಮೆಸೇಜ್ ಹಾಕ್ಯಾರ ನನಗೆ, ಇವು ABCD ಮಾತ್ರ ಹಿಂಗೆ ಬರಿ ಅಂತಂದ್ರೆ ಇದ್ರ ಮ್ಯಾಲೆ ಬರಿ ಲೈನ್ ಆಗಿ. ದೊಡ್ಡ ಏನು ಹಾಕಿರ್ತಾರ ನೋಡು, ಅವಾಗ ಅಷ್ಟೇ ಇದ್ರ ಮ್ಯಾಲೆ ಬರಿಬೇಕು. ಹ್ಞೂ, ಬರಿ.
ನೀ ಫೋನ್ ಹಚ್ಚಿ ಹೇಳು.
ಫೋನ್ ಹಚ್ಚಲ್ಲ, ನನಗೆಲ್ಲ ಮೆಸೇಜ್ ಹಾಕ್ಯಾರ, ಫೋನ್ ಹಚ್ಚಬಾರ್ದು ಮ್ಯಾಮಿಗೆ. ಬರಿ.
ಸಾಕು.
ಹ್ಞೂ, ಬರಿ, ಇದ್ರ ಮೇಲೆ ಬರಿ.
ಹೇಳತ್ತೀನಿ, ಇಲ್ಲ ಇಲ್ಲ. ಯಾರೋ ಕೂಡ ಹಾಕಲ್ಲ, ಇದಕ್ಕೆ ಹಿಂಗೆ ಹಾಕಿರ.
ಇಲ್ಲ, ವೆರಿ ಗುಡ್ ಹಾಕ್ತಾರ. ಬರಿ, ಏ ಫಾಸ್ಟ್ ಬರಿ ಜಲ್ದಿ.
ಯಾಕ ಇಲ್ಲಿ ತಕ್ಕ ಬರ್ಕೋತ ಬರಕ?
ಹ್ಞೂ.
ಇಲ್ಲ.
ಅಯ್ಯೋ, ಬರಿ ಸಾನು.
ಊಟ ಉಣಸು.
ಉಣಿಸ್ತೀನಿ, ಬರೀ ಸಾನು.
ಓ ಕಡೆ.
ಬರಿ ಬರಿ, ಗುಡ್ ಗರ್ಲ್ ಅದಿ. ಈ ಸದ್ ಎಲ್ಲ ಆಯ್ತು, ಇನ್ನ ಎರಡೇ ಹೋಮ್ವರ್ಕ್, ಜಲ್ದಿ. ಓ ಸಾನು, ಎಲ್ಲಾರು ವಿಡಿಯೋ ನೋಡ್ತಾರ, ಸಾನು ಬ್ಯಾಡ್ ಗರ್ಲ್ ಅಂತಾರ ನೋಡು. ನೀ ಪಟ ಪಟ ಬರ್ದು ಮುಗಿಸಿದೆ ಅಂದ್ರೆ ಎಲ್ಲಾರು ನನಗೆ ಮೆಸೇಜ್ ಹಾಕ್ತಾರ, ನಿಮ್ಮ ಮಗಳು ಎಷ್ಟು ಗುಡ್ ಗರ್ಲ್ ಅದಾಳ್ರಿ, ಎಷ್ಟು ಗುಡ್ ಗರ್ಲ್ ಅದಾಳ ಅಂತಾರ ಗೊತ್ತು. ಬರಿ. ಗಾಯ್ಸ್ ನೋಡ್ರಿ, ನನ್ನ ಮಗಳು ಎಷ್ಟು ಗುಡ್ ಗರ್ಲ್ ಅದಾಳ, ಎಷ್ಟು ಜಲ್ದಿನೇ ತುಂಬಿಸ್ಬಿಡ್ತಾಳ ನೋಡ್ರಿ ಈಗ ಬರ್ದು. ವೆರಿ ಗುಡ್ ನೋಡ್ರಿ ಇಲ್ಲಿ. ಸ್ವಲ್ಪ ದೊಡ್ಡ ಬರಿ ಅಮ್ಮ, ದೊಡ್ಡ ಬರಿ. ಹ್ಞೂ, ಬರಿ. ಈಗ ಸಾನು ಹೆಂಗೆ ಬರಿಬೇಕು ಗೊತ್ತಾನು? ಈ ಲೈನ್ ಇರ್ತದ ನೋಡು, ಈಗ ಈ ಲೈನಿಗೆ ಹಿಂಗೆ ಹಚ್ಚಿ ಬರಿಬೇಕು ಹಿಂಗೆ. ಏ ಹ್ಞೂ, ಬರಿ. ಹ್ಞೂ.
ನಿನಗೆ ಬರೆಯಕ್ಕೆ ಬರಲ್ಲ ಅದು.
ಈ ಮಿಸ್ ಹೆಂಗೆ ಬರ್ದಾರ ಹಂಗೆ ದೊಡ್ಡ ಈ ಲೈನಿಗೆ ಹಚ್ಚಿ ಬರಿ. ಇಲ್ಲಿ ಕೆಳಗೆ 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 ಕೆಳಗ ಈ ಲೈನಿಗವ ಇಲ್ಲಿ. ಹ್ಞೂ, ದೊಡ್ಡದು ಬರಿ, ದೊಡ್ಡದು ಬರಿ. ಮಿಸ್ ಹೆಂಗೆ ಬರ್ದಾರ ನೋಡು ಹಂಗೆ.
ಈಗ.
ಹ್ಞೂ, ಬರಿ. ಹ್ಞೂ, ಈ ಲೈನ್ನಾಗ ಬರಿ.
ಹಂಗೆ ಉಣಿಸ್ಬೇಕು.
ಹಾಂ, ಈ ಲೈನ್ನಾಗ ಬರಿ. ದೊಡ್ಡದು ಬರಿ. ಮ್ಯಾಲ ತಗೋಬೇಕಮ್ಮ, ಮ್ಯಾಲ ಹೀಗೆ ಈ ಕಡೆ ಎಳಿ, ಹಿಂಗೆ ಹಿಂಗೆ. ಹ್ಞೂ, ಆ ಕಡೆ ತಗೋ. ಹ್ಞೂ, ವೆರಿ ಗುಡ್ ಸಾನ್ನಿಧ್ಯ.
ತಪ್ಪಾಯ್ತಾನ.
ಏ ಇಲ್ಲ, ಕರೆಕ್ಟ್ ಐತಿ. ಏ ಹ್ಞೂ, ಇಲ್ಲೊಂದು ಬರಿ.
ತಪ್ಪಾಗಿ ಬಿಡ್ತಾನ.
ಇಲ್ಲ ಸಾನು, ಕರೆಕ್ಟ್ ಅದು, ಬರಿ.
ಎಲ್ಲಿ?
ಹ್ಞೂ, ಇಲ್ಲಿ ಬರಿ, ಇಲ್ಲಿ.
ಹ್ಞೂ ಹ್ಞೂ ಬಿ ಬರಿ.
ಯಾಕ ಹೋಗ್ಬೇಡ ಅಂತಂದಾರ ಅವರು.
ಹ್ಞೂ, ಅಷ್ಟು ತಲೆ ಬಗ್ಗಿಸ್ಬೇಡದು.
ಕಾಣಲ್ಲ.
ಹ್ಞೂ.
ಕಾಣಲ್ಲ.
ಈ ಇದ್ರಾಗ ಬರಿ. ಇಲ್ಲೇನ ನಾ ಎಷ್ಟು ಕೈ ಇಟ್ಟಿನ್ಲ ಅಷ್ಟೊಂದು ಲೈನ್ ಹಾಕು. ಹ್ಞೂ, ಆ ಕಡೆ ಬರಿ. ಬಿ ಬಿ ಬರಿ. ಎರೇಸರ್ ತಗೋ, ಹೊಡಿತೀನಿ ಸಾನ್ನಿಧ್ಯ. ಎರೇಸರ್ ತಗೋ, ಎರೇಸರ್ ತಗೋ ತೋ. ಸಣ್ಣ ಮಕ್ಳಿಗೆ ಬರ್ಸೋದಂದ್ರೆ ಭಾಳ ಕಷ್ಟ. ಅವ್ರ ಮೂಡ್ ಇರ್ಬೇಕು ನೋಡ್ರಿ ಗೈಸ್. ಹ್ಞೂ ಹ್ಞೂ ಇದು ಎಷ್ಟು ನೀಟ್ ಬರ್ದಿ ನೋಡಿ ಸಣ್ಣ. ಬಿ ಹಂಗೆ ಬರಿ.
ನೋಡಿ, ನಂದು ಐತ್ರಿ.
ಹ್ಞೂ, ಆಯ್ತು, ಇಂಗ್ಲೀಷ್ ಆಯಿತು. ಅದೊಂದು ತೆಗಿ, ಅದು ಏನದ ನೋಡು ನೆಕ್ಸ್ಟ್.
ಗುಂಡಕ್ ಹಾಕಿದ್ದು ಉಂಟು.
ಇದ್ರೊಳಗೆ ಏನು ಹಾಕ್ಯಾರ? ಓ, ಹಾಕ್ಯಾರ ವಾಸಾನು ಕನ್ನಡ. ತಗೋ, ಸೀದಾ ಕೊಡಮ್ಮ. ಹ್ಞೂ ಹ್ಞೂ.
ಅಮ್ಮ, ಇದನ್ನು ಬರೀಬೇಕು.
ಇದ್ರ ಮೇಲೆ ತೀಡಿ ಇಲ್ಲಿ ಬರಿ.
ಫಸ್ಟ್.
ಹ್ಞೂ. ಹ್ಞೂ, ಹೋಗು, ಹಂಗೆ ಹೋಗು.
ಇದು ತಪ್ಪಾಯ್ತು.
ಇಲ್ಲ, ಬರಿ ಬರಿ, ಹಂಗೆ ಬರಿ.
ಕರೆಕ್ಟ್.
ಹ್ಞೂ, ಕರೆಕ್ಟ್ ಐತಿ. ಬುಕ್ ತಿರ್ಗಿಸ್ಬೇಡ ಸಾನು, ಕೈಲೇನೆ ಬರಿ.
ಇದನ್ನು ಬರ್ಬೇಕು.
ಹ್ಞೂ.
ಇಷ್ಟೇ ಹಂಗ ಹಂಗ.
ಹ್ಞೂ, ಇದು ಯಾರು ಬರ್ದಾರ ಇದು?
ಇದಾ?
ಹ್ಞೂ.
ನಾನೇ.
ಹ್ಞೂ.
ಇದಂಗ ಬರೀಬೇಕು.
ಹ್ಞೂ.
ಸೇಮ್.
ಹ್ಞೂ, ಸೇಮ್ ಹಂಗೆ ಬರಿಬೇಕು ನೋಡ್ಕೊಳ.
ಎಸ್ ಬಿಬ್ಬೋ. ತಪ್ಪಾಯ್ತಾ?
ಇಲ್ಲ, ಕರೆಕ್ಟ್ ಐತಿ, ಬರಿ.
ತಪ್ಪಾಯ್ತಂದ್ರೆ?
ಎರೇಸ್ ಮಾಡ್ತೀನಿ.
ತಪ್ಪಾಯ್ತು.
ಸುಮ್ ಸುಮ್ಮನೆ ಬೇಕಂತೆ ಮಾಡ್ತಾವ ನೋಡು. ಇದು ಬರ್ದಿ ನೋಡಿ ಇನ್ನೇಗ, ಇನ್ನೊಂದ್ಸಲ ಬರ್ದು ಬಿಡು. ಹ್ಞೂ, ಈ ಸಲ ಫುಲ್ ಫಾಸ್ಟ್ ಬರ್ದು ಬಿಡು. ಸೀದಾ ಕೊಡಮ್ಮ, ಸೀದಾ ಕೊಡು, ಚಂದ ಕೊಡು. ಹ್ಞೂ.
ನನಗೆ ಆಗಲ್ಲ.
ಸೊ ಫೈನಲಿ ಬರ್ಲು ಸಾನು ಎಲ್ಲ ಮುಗೀತು.
ನಾವು ಹೋಮ್ವರ್ಕ್ ಆಯ್ತು ನೋಡಿ, ಸರ್ ಬ್ಯಾಗ್ನಾಗ ಇಡದಿ.
ಹ್ಞೂ, ಇಡು, ಬ್ಯಾಗ್ನಾಗ ಇಡು ಎಲ್ಲ ತಗೋ.
ಮೇಲೆ ಗುಂಡಕ್ಕೆ ಹಾಕಿದೆ ಅಂತ.
ಹ್ಞೂ, ಮತ್ತೆ ಈ ಕಡೆ ಏನದ ಏನು ಈ ಪೇಜ್ನಾಗ? ಏನಿಲ್ಲ. ಹ್ಞೂ, ತಗೋ ಇಡು, ಬ್ಯಾಗ್ನಾಗ ಇಡು ಎಲ್ಲ.
ಇದ್ರಾಗ ಏನದ ನೋಡು.
ಏನಿಲ್ಲ, ಎಲ್ಲ ಮುಗೀತು.
ಇದ್ರಾಗ ಏನ್ರ ಆತ ನೋಡು.
ಏನಿಲ್ಲಮ್ಮ, ಎಲ್ಲ ಬರ್ದಿ. ಹ್ಞೂ.
ಬಿ ಹಾಕೊಟ್ಟಿದ್ದು.
ಹ್ಞೂ, ಇದ್ರೊಳಗೆ 3 ಬರ್ದಿಯಲ್ಲ. ಬುಕ್ನಾಗ ಹಿಂಗೆಲ್ಲ ಗಿಚ್ ಬರ್ಸಾನು, ಹಿಂಗೆಲ್ಲ ನಡ್ಬರ್ಕದು. ಇಲ್ಲಿ ಏನೇನು ಗಿಚ್ಚಿ ನೋಡು, ಮ್ಯಾಮ್ ಬೈತಾರೆ ನಿನಗೆ. ಹ್ಞೂ, ತೋ ಇಡು.
ದಿನ ಇದ್ರಾಗ ಇರ್ಬೇಕಲ್ಲ.
ಅಷ್ಟೊತ್ತಿಗೆ ಟೈಮ್ 9:30 ಇದಾಗಿತ್ತು. ನಮ್ಮ ಮನೆಯವ್ರು ಬಂದರು, ಸೊ ಅವ್ರಿಗೆ ಊಟ ಇಟ್ಟು ಹಾಕ್ಕೊಟ್ಟೆ.
ಗೈಸ್, ಟೈಮ್ ನೋಡ್ರಿ 11:40 ಆಗ್ಯದ ನೈಟ್.
ಇಷ್ಟೆಲ್ಲ ಹಾಕೊಡೋಷ್ಟಿಗೆ 11:40.
ಸೊ ಎಲ್ಲರೂ ಮಲ್ಕೊಂಡಾರ, ಈಗ ನಾನು ಮಲ್ಕೋಬೇಕು. ನಮ್ಮ ಮನೆಯವ್ರು ಇನ್ನೂ ಎಚ್ಚರದಾರ ಇವರು. ಇವೆಲ್ಲ ನೋಡಿದ್ರಲ್ಲ ನಂದು ಡೈಲಿ ರೊಟೀನ್ ಹೆಂಗಿರ್ತದೆ. ಇನ್ನೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಲ್ಲ ನಾನು, ಆಫ್ಟರ್ನೂನ್ ಅದು ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರಿಗೂ ಎಲ್ಲ ಹೆಣ್ಮಕ್ಳದು ಇದೇ ಥರ ಇದ್ದಿದ್ದೆ. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Bye friends.